ನಮಸ್ಕಾರ. A K G T V channel ವತಿಯಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಚುನಾವಣೆ ಏಪ್ರಿಲ್ ಇಪ್ಪತ್ತ ಆರನೇ ತಾರೀಕು ಮತ ಹಾಕುವಂಥ ಒಂದು ಮಹತ್ವದ ದಿನ. ಇವತ್ತು ಮತವನ್ನು ಹಾಕುವಂಥ ಮತಬಾಂಧವರು ಬಹಳ ಕಮ್ಮಿ ಆಗ್ತಾ ಇದ್ದಾರೆ. ಅದರಿಂದ ನಮ್ಮ ಹಕ್ಕನ್ನು, ನಮ್ಮ ದೇಶದ ಸುಭದ್ರತೆಯನ್ನು ಮತ್ತು ನಮಗೆ ಆ ಓಟಿನ ಮೌಲ್ಯಗಳನ್ನು ನಾವು ಅರ್ಥ ಮಾಡಿಕೊಂಡು ಓಟನ್ನು ಹಾಕಲಿಲ್ಲ ಅಂತಂದರೆ ಅದು ನಾವು ಮಾಡುವಂಥ ಈ ದೇಶಕ್ಕೆ ಒಂದು ದ್ರೋಹ ಅಂತ ನಾನು ಕೂಡ ಭಾವಿಸ್ತೀನಿ. ನಿಮ್ಮ ಹಕ್ಕನ್ನು ಮತ ಹಾಕುವ ಮುಖೇನ ನಿಮ್ಮ ಒಂದು ಶಕ್ತಿ ಪ್ರದರ್ಶನವನ್ನು ಮಾಡಬೇಕಾಗ್ತದೆ. ಹಾಗಾಗಿ ನಾವು ಸಹ ಈ ಭಾರತದ ಪ್ರಜೆಯಾಗಿ ನಮ್ಮದು ಒಂದು ಮತದಾನದ ಹಕ್ಕು, ನಮ್ಮ ನಿಮ್ಮೆಲ್ಲರ ಹಕ್ಕು. ಹಾಗಾಗಿ ಅದನ್ನು ಚಲಾಯಿಸೋಣ, ಈ ದೇಶದ ಸುಭದ್ರತೆಯನ್ನು ಕಾಪಾಡೋಣ, ನಾವೆಲ್ಲರೂ ಮತವನ್ನು ಹಾಕಲಿಕ್ಕೆ ಎಲ್ಲರೂ ಮುಂದಾಗೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.